Yeddu Baro Muddu Ranga, ಮಿಂದು ಬೇಗ ಶುದ್ಧನಾಗು. ಎದ್ದು ಬಾರೋ ಮುದ್ದು ರಂಗ, ಮಿಂದು ಬೇಗ ಶುದ್ಧನಾಗು. ಮುದ್ದೆ ಬೆಣ್ಣೆ ಮೆದ್ದ ನಿನ್ನ ಮೂತಿ ತುಂಬ ಜಿದ್ದಿದೆಯೋ, ಮುದ್ದೆ ಬೆಣ್ಣೆ ಮೆದ್ದ ನಿನ್ನ ಮೂತಿ ತುಂಬ ಜಿದ್ದಿದೆಯೋ, ಉಜ್ಜಿ ಉಜ್ಜಿ ತೊಳೆಯಬೇಕು ಹೆಜ್ಜೆ ಇಟ್ಟು ಬಂದು ನಿಲ್ಲು. ಉಜ್ಜಿ ಉಜ್ಜಿ ತೊಳೆಯಬೇಕು ಹೆಜ್ಜೆ ಇಟ್ಟು ಬಂದು ನಿಲ್ಲು. ಎದ್ದು ಬಾರೋ ಮುದ್ದು ರಂಗ, ಮಿಂದು ಬೇಗ ಶುದ್ಧನಾಗು. ಚಿನ್ನಿದಾಂಡು ಆಟ ಆಡಿ ಮಂಡಿ ತುಂಬ ಮಣ್ಣು ಮಾಡಿ, ಚಿನ್ನಿದಾಂಡು ಆಟ ಆಡಿ ಮಂಡಿ ತುಂಬ ಮಣ್ಣು ಮಾಡಿ, ಪುಂಡು ತಂಟೆ ಸಾಕು ಮಾಡಿ ಹೆಜ್ಜೆ ಇಟ್ಟು ಬಂದು ನಿಲ್ಲು. ಪುಂಡು ತಂಟೆ ಸಾಕು ಮಾಡಿ ಹೆಜ್ಜೆ ಇಟ್ಟು ಬಂದು ನಿಲ್ಲು. ಎದ್ದು ಬಾರೋ ಮುದ್ದು ರಂಗ, ಮಿಂದು ಬೇಗ ಶುದ್ಧನಾಗು. ಬಿದ್ದ ಸಗಣಿ ಅದ್ದಿ ಪಾದ ಮುದ್ದು ಕಾಲ ಚಂದ ಕಳೆದೆ, ಬಿದ್ದ ಸಗಣಿ ಅದ್ದಿ ಪಾದ ಮುದ್ದು ಕಾಲ ಚಂದ ಕಳೆದೆ, ಲಜ್ಜೆ ಯಾಕೋ ಇಲ್ಲ ನಿನಗೆ ಹೆಜ್ಜೆ ಇಟ್ಟು ಬಂದು ನಿಲ್ಲು. ಎದ್ದು ಬಾರೋ ಮುದ್ದು ರಂಗ, ಮಿಂದು ಬೇಗ ಶುದ್ಧನಾಗು. ಕಟ್ಟಿಬಿಟ್ಟ ಜುಟ್ಟು ತುಂಬ ಬುಟ್ಟಿಯಷ್ಟು ಮರಳು ಇದೆಯೋ, ಕಟ್ಟಿಬಿಟ್ಟ ಜುಟ್ಟು ತುಂಬ ಬುಟ್ಟಿಯಷ್ಟು ಮರಳು ಇದೆಯೋ, ಅಟ್ಟ ಏರಿ ಕೂರಬೇಡ, ಅಟ್ಟ ಏರಿ ಕೂರಬೇಡ, ಹೆಜ್ಜೆ ಇಟ್ಟು ಬಂದು ನಿಲ್ಲು. ಎದ್ದು ಬಾರೋ ಮುದ್ದು ರಂಗ, ಮಿಂದು ಬೇಗ ಶುದ್ಧನಾಗು. ಪುಟ್ಟ ಕೈಲಿ ಎತ್ತಿ ಧೂಳು ಬಟ್ಟೆ ಮೇಲೆ ಮೆತ್ತಿಕೊಂಡು, ಪುಟ್ಟ ಕೈಲಿ ಎತ್ತಿ ಧೂಳು ಬಟ್ಟೆ ಮೇಲೆ ಎತ್ ಮೆತ್ತಿಕೊಂಡು, ಕೆಟ್ಟ ಸಿಟ್ಟು ತರಿಸಬೇಡ ಹೆಜ್ಜೆ ಇಟ್ಟು ಬಂದು ನಿಲ್ಲು. ಕೆಟ್ಟ ಸಿಟ್ಟು ತರಿಸಬೇಡ ಇಟ್ಟುಕೊಂಡು ಇನ್ನು ನಿಲ್ಲು. ಚಿನ್ನ ನಿನ್ನ ಹೆಜ್ಜೆ ಇಟ್ಟು ಬಂದು ನಿಲ್ಲು. ಎದ್ದು ಬಾರೋ ಮುದ್ದು ರಂಗ, ಮಿಂದು ಬೇಗ ಶುದ್ಧನಾಗು.
ಎನ್ನ ಚಿನ್ನ ರನ್ನ ನೀನು ಕೆನ್ನೆ ತುಂಬ ಮುತ್ತು ಕೊಡುವೆ. ಎನ್ನ ಚಿನ್ನ ರನ್ನ ನೀನು ಕೆನ್ನೆ ತುಂಬ ಮುತ್ತು ಕೊಡುವೆ. ಸಿದ್ಧನಾಗು ರಂಗ ಎದ್ದು, ಸಿದ್ಧನಾಗು ರಂಗ ಎದ್ದು, ಹೆಜ್ಜೆ ಇಟ್ಟು ಬಂದು ನಿಲ್ಲು, ಹೆಜ್ಜೆ ಇಟ್ಟು ಬಂದು ನಿಲ್ಲು. ಎದ್ದು ಬಾರು ಮುದ್ದು ರಂಗ, ಮಿಂದು ಬೇಗ ಶುದ್ಧನಾಗು. ಎದ್ದು ಬಾರು ಮುದ್ದು ರಂಗ, ಮಿಂದು ಬೇಗ ಶುದ್ಧನಾಗು. ರಂಗ ಶುದ್ಧನಾಗು ರಂಗ, ರಂಗ.